ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ಪ್ರಭುವಿನ ಪ್ರಾರ್ಥನೆ, ಈ ಪ್ರಾರ್ಥನೆಯ ಒಂದು ಭಾಗವನ್ನು ನಾವು ಕಳೆದ ಸಲ ಧ್ಯಾನ ಮಾಡಿದ್ದೆವು. ಈ ಪ್ರಾರ್ಥನೆ ಇನ್ನೊಂದು ಭಾಗವನ್ನು ನಾವು ಇವತ್ತು ಧ್ಯಾನ ಮಾಡೋಣ. ಸಂತ ಮತ್ತಾಯನು ಬರೆದ ಸುವಾರ್ತೆ ಅಧ್ಯಾಯ 6 ವಾಕ್ಯ 11 ಮತ್ತು 12 ಹಾಗೂ 13. ನಮ್ಮ ಅನುದಿನದ ಆಹಾರವನ್ನು ನಮಗಿಂದು ಕೊಡಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಾವು ಮಾಡಿದ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಿಯರೇ, ಕಳೆದ ಸಲ ನಾವು ಧ್ಯಾನ ಮಾಡುವಾಗ ಪ್ರಭುವಿನ ಪ್ರಾರ್ಥನೆ, ಲಾರ್ಡ್ಸ್ ಪ್ರೇಯರ್, ಅದರ ಒಂದನೇ ಭಾಗವನ್ನು ನಾವು ಧ್ಯಾನ ಮಾಡಿ ನೋಡಿದ್ದೆವು. ಆ ಒಂದನೇ ಭಾಗದಲ್ಲಿ ಏನುಂಟಂತ ಹೇಳಿದರೆ, ನಾವು ದೇವರನ್ನು ಸ್ತುತಿಸುವುದು, ದೇವರನ್ನು ಹರಸುವುದು, ಅವರ ನಾಮ ಪವಿತ್ರ ಆಗಲಿ ಅಂತ ನಾವು ಬಯಸುವುದು, ಅದೇ ಪ್ರಕಾರ ಅವರ ಚಿತ್ತ ನಮ್ಮ ಜೀವನದಲ್ಲಿ ನೆರವೇರಲಿ ಅಂತ ನಾವು ಪ್ರಾರ್ಥನೆ ಮಾಡೋದು. ಇವತ್ತು ನಾವು ಈ ಪ್ರಾರ್ಥನೆಯ ಎರಡನೇ ಭಾಗ ಅಂತ ಹೇಳಿದರೆ, ಈ ಪ್ರಪಂಚದಲ್ಲಿ ನಾವು ಜೀವಿಸ್ತಿರುವಾಗ ನಮ್ಮ ಈ ಲೌಕಿಕ ಜೀವನಕ್ಕೆ ಏನೆಲ್ಲ ಬೇಕು ಅದನ್ನು ನಾವು ದೇವರ ಹತ್ರ ಬೇಡಿಕೊಳ್ಳೋದು. ಒಂದನೇ ಭಾಗದಲ್ಲಿ ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಏನೆಲ್ಲ ಬೇಕು, ಆ ಜೀವನದಲ್ಲಿ ಬೆಳೆಯಬೇಕಿದ್ರೆ ಅದನ್ನು ನಾವು ದೇವರ ಹತ್ರ ಬೇಡಿಕೊಂಡಿದ್ದೇವೆ. ಇವತ್ತು ನಾವು ಈ ಭೂಲೋಕದಲ್ಲಿ ನಾವು ಜೀವಿಸ್ತಿರುವಾಗ ನಮ್ಮ ದೇಹಕ್ಕೆ, ನಮ್ಮ ಸಾಮಾಜಿಕ ಜೀವನಕ್ಕೆ ಏನೆಲ್ಲ ಬೇಕು ಅಥವಾ ಇರಬೇಕು, ಅದರ ಬಗ್ಗೆ ನಾವು ಪ್ರಾರ್ಥನೆಯನ್ನು ಮಾಡುವುದು. ಯೇಸು ಸ್ವಾಮಿ ನಮಗೆ ಕಲಿಸಿಕೊಡ್ತಾರೆ ಏನಂತ ಹೇಳಿದರೆ, ದೇವರಲ್ಲಿ ಪ್ರಾರ್ಥಿಸುವಾಗ ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ ಅಂತ ಹೇಳಿಕೊಂಡು ನಾವು ಈ ಪ್ರಾರ್ಥನೆಯನ್ನು ದಿನನಿತ್ಯವೂ ಮಾಡುತ್ತೇವೆ. ಆದರೆ ಈ ವಾಕ್ಯ ಪ್ರಾರ್ಥನೆಯಲ್ಲಿದ್ದು ಮತ್ತು ನಮ್ಮ ಜೀವನ ನೋಡಿದರೆ ಒಂದಕ್ಕೆ ಒಂದು ಹೊಂದಾಣಿಕೆ ಆಗ್ತದಂತ ಹೇಳಲಿಕ್ಕೆ ಕಷ್ಟ. ಯಾಕಂತ ಹೇಳಿದ್ರೆ ಒಂದೇ ಈ ವಸ್ತು ರೂಪದಲ್ಲಿ ಅಥವಾ ಹಣದ ರೂಪದಲ್ಲಿ ಇರುವುದನ್ನು ನಾವು ಲೆಕ್ಕ ಮಾಡಿದರೆ ಅದು ಒಂದು ದಿನಕ್ಕೆಲ್ಲ, ಒಂದು ವಾರಕ್ಕೆಲ್ಲ, ಒಂದು ತಿಂಗಳಿಗೆಲ್ಲ ಇನ್ನೆಷ್ಟೋ ನಮ್ಮ ಹತ್ರ ಉಂಟು, ಬೇಕಾದಷ್ಟು ಉಂಟು. ಆದರೆ ನಾವು ಯಾವುದನ್ನು ಬೇಡುವುದು? ಇಂದಿನ ಆಹಾರವನ್ನು ನಮಗೆ ಕೊಡಿರಿ ಅಂತ ಹೇಳಿಕೊಂಡು. ಯಾಕಾಗಿ ನಿಜಕ್ಕೂ ನೋಡಲಿಕ್ಕೆ ಹೋದರೆ ಸೃಷ್ಟಿಸಿದಂಥ ಮನುಷ್ಯನನ್ನು ದೇವರು ಕಾಯ್ದು ಕಾಪಾಡ್ತಾರೆ. ಮತ್ತೆ ಹೇಗೆ ಜನರೆಲ್ಲ ಅವರು ಹಸಿವಿನಿಂದ ಬಳಲ್ತಾರೆ? ಯಾಕಂತ ಹೇಳಿದ್ರೆ ಅದಕ್ಕೆ ದೇವರು ಜವಾಬ್ದಾರರಲ್ಲ. ನೋಡಿ, ಈ ಸೃಷ್ಟಿಯ ಪವಿತ್ರ ಪುಸ್ತಕದಲ್ಲಿನ ದೇವರು ಯಾವ ರೀತಿ ಸೃಷ್ಟಿ ಮಾಡಿದರು ಎನ್ನುವುದನ್ನು ನೋಡುವಾಗ ಎಲ್ಲವನ್ನು ಸೃಷ್ಟಿ ಮಾಡಿದ ಮೇಲೆ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದರು ಅಂತ ಹೇಳಿದರೆ ಮನುಷ್ಯನಿಗೆ ಜೀವಿಸಲಿಕ್ಕೆ ಏನೆಲ್ಲ ಬೇಕು ಇರಬಹುದು, ಈ ಸಸ್ಯ ಜೀವನ ಅಥವಾ ಮತ್ಸ್ಯ ಜೀವನ ಅಥವಾ ಇನ್ನೇನು ಬೇಕು, ಅದೆಲ್ಲವನ್ನು ಸೃಷ್ಟಿ ಮಾಡಿದ ಮೇಲೆ ನಂತರ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದರು. ಮನುಷ್ಯನಿಗೆ ಜೀವಿಸಲಿಕ್ಕೆ ಏನು ಬೇಕು ಎಲ್ಲವನ್ನು ಕೂಡ ದೇವರು ಈ ಪ್ರಪಂಚದಲ್ಲಿ ಇಟ್ಟಿದ್ದಾರೆ. ಮತ್ತೆ ಯಾಕೆ ಈ ಹಸಿವು, ಈ ಬಡತನ? ದೇವರು ಮಾಡಿದ್ದಲ್ಲ, ಇದು ಯಾರು ಮಾಡಿದ್ದ ಅಂತ ಹೇಳಿದ್ರೆ ಮನುಷ್ಯನನ್ನು ಮಾಡಿದ್ದಾನೆ. ಹೇಗೆ ಮಾಡಿದ್ದಾನೆ? ಒಂದು ತುಸು ಹೊತ್ತು ಯೋಚನೆ ಮಾಡಿದರೆ ನಮಗೆ ತಿಳಿಯುತ್ತದೆ. ಕೆಲವರ ಹತ್ರ ಉಂಟು, ಅದು ಎಷ್ಟು ಸಮಯಕ್ಕೆ ಸಾಕು, ಅದು ಎಷ್ಟು ಸಮಯಕ್ಕೆ ಅಂತ ಹೇಳಿದ್ರೆ ಅವರ ಜೀವಿತಾವಧಿಕ್ಕೆ ಅಲ್ಲ, ಅದಕ್ಕಿಂತಲೂ ಎಷ್ಟೋ ಜೀವಿತಾವಧಿಗಳು ಅಂತ ಹೇಳಿದ್ರೆ ಅವರ ಮಕ್ಕಳು, ಅವರ ಮರಿ ಮಕ್ಕಳು, ಮತ್ತೆ ಇನ್ನೇನುಂಟು, ಖರ್ಚಾಗದಷ್ಟು ಉಂಟು ನೋಡಿ. ಅದಕ್ಕಾಗಿ ಇನ್ನೆಷ್ಟೋ ಜನರು ಏನಿಲ್ಲದೆ ಕಷ್ಟಪಡ್ತಿದ್ದಾರೆ. ಇದು ದೇವರ ಇಚ್ಛೆ ಅಲ್ಲ. ದೇವರ ನಿಜವಾದಂಥ ಇಚ್ಛೆ ಮತ್ತೆ ಅವರ ಕಾಳಜಿ ಎಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದಂತ ಹೇಳಿದರೆ, ಈ ಗುಲಾಮಗಿರಿಯಿಂದ ಹೊರಕ್ಕೆ ಬಂದ ಇಸ್ರಾಯೇಲ್ ಜನಾಂಗವನ್ನು ದೇವರು ಯಾವ ರೀತಿ ನಡೆಸಿಕೊಂಡು ಹೋದರು ಆ ಮರುಭೂಮಿಯಲ್ಲಿ. ಮರುಭೂಮಿ ಅಂತ ಹೇಳಿದ್ರೆ ಏನು ಪ್ರಿಯರೇ? ಅಲ್ಲಿ ನೀರಿರಲ್ಲ, ಅಲ್ಲಿ ಕೃಷಿ ಇರಲ್ಲ, ಸಾಗುವಳಿ ಇರಲ್ಲ. ಅಂತಹ ಜಾಗದಲ್ಲಿ ದೇವರು ಆ ಜನರನ್ನು, ಎಷ್ಟು ಜನರನ್ನು, 6 ಲಕ್ಷಕ್ಕೂ ಮಿಕ್ಕಿದಂಥ ಜನರನ್ನು ಮತ್ತೆ ಅವರ ಜೊತೆ ಇದ್ದಂಥ ಪ್ರಾಣಿಗಳನ್ನು ದೇವರು ಸಾಕಿದರು. ಯಾರು ಕೂಡ ಹಸಿವಿನಿಂದ ಅಲ್ಲಿ ಸಾಯಲಿಲ್ಲ. ಮೊದಲಿಗೆ ಜನರೇನೋ ಸ್ವಲ್ಪ ಕಿರಿಕಿರಿ ಮಾಡಿದರು ಮೋಶೆಯಲ್ಲಿ, ನೀನು ಇಲ್ಲಿ ಯಾಕೆ ನಮ್ಮನ್ನು ಕರ್ಕೊಂಡು ಬಂದಿದ್ದೀಯಾ, ನಾವು ಅಲ್ಲೇ ಇದ್ದಿದ್ರೆ ಮಾಂಸ ಅಥವಾ ಇನ್ನೇನು ಈ ಗೆಡ್ಡೆಗಳನ್ನೆಲ್ಲ ತಿಂದು ನಾವು ಸಂತೋಷದಿಂದ ಇದ್ದೆವು, ಯಾಕೆ ನೀನು ಇಲ್ಲಿಗೆ ನಮಗೆ ಕರ್ಕೊಂಡು ಬಂದಿದ್ದಿ, ನೀರಿಲ್ಲ ಆಹಾರ ಇಲ್ಲ ಅಂತ ಹೇಳಿಕೊಂಡು. ಆದರೆ ಎಲ್ಲರಿಗೆ ಬೇಕಾದಷ್ಟು ಆಹಾರವನ್ನು ದೇವರು ಒದಗಿಸಿಕೊಟ್ಟರು ಆ ಮರುಭೂಮಿಯಲ್ಲಿ. ಅಲ್ಲಿ ಕೂಡ ಕೆಲವು ಸ್ವಾರ್ಥ ಜನರಿದ್ದರು. ಅವರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾಳೆಗೆ ಸಿಗದಿದ್ದರೆ ಅಂತ ಹೇಳಿಕೊಂಡು ಆ ಆಹಾರ ಮಾನ್ನವನ್ನು ಅವರು ಸ್ವಲ್ಪ ಬಚ್ಚಿಟ್ಟರು. ಈ ಕಲೆಕ್ಷನ್ ಮಾಡುವಾಗ, ಅಲ್ಲಿ ಶೇಖರಣೆ ಮಾಡುವಾಗ ಇವತ್ತಿಗೆ ಎಷ್ಟು ಬೇಕು ಅಷ್ಟಲ್ಲ, ಅದಕ್ಕಿಂತಲೂ ಜಾಸ್ತಿಯನ್ನು ಶೇಖರಣೆ ಮಾಡಿದರು, ಪಾತ್ರೆಯಲ್ಲಿಟ್ಟರು. ಇನ್ನೊಂದೇನಂತ ಹೇಳಿದ್ರೆ, ನಾಳೆ ಪುನಃ ಯಾಕೆ ಹೆಕ್ಕಬೇಕು ನಾವು, ಪುನಃ ಯಾಕೆ ನಾವು ಕಲೆಕ್ಷನ್ ಮಾಡಲಿಕ್ಕೆ ಹೋಗಬೇಕು, ಒಂದೇ ದಿನದಲ್ಲಿ ಮಾಡಿದರೆ ಒಳ್ಳೆಯದಲ್ವೇ ಅಂತ ಹೇಳಿಕೊಂಡು ಅವರು ಹಾಗೆ ಮಾಡಿದರು. ಏನಾಯ್ತು ಅಂತ ಹೇಳಿದ್ರೆ, ಯಾರೆಲ್ಲರೂ ಕೂಡ ಸ್ವಾರ್ಥದಿಂದ ಅವರಿಗೆ ಎಷ್ಟು ಬೇಕಿತ್ತು ಅದಕ್ಕಿಂತಲೂ ಜಾಸ್ತಿ ಅವರು ಶೇಖರಣೆ ಮಾಡಿದರೋ, ಸಂಗ್ರಹ ಮಾಡಿದರೋ, ಮರುದಿವಸ ಅದು ಅವರಿಗೆ ತಿನ್ನಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಹುಳಗಳಿದ್ದವು, ಅದರಲ್ಲಿ ತಿನ್ನಲಿಕ್ಕೆ ಆಗಲಿಲ್ಲ. ಮತ್ತೆ ಯಾರು ಮರುದಿವಸ ಸಂಗ್ರಹ ಮಾಡಲಿಕ್ಕೆ ಹೋದರು ಅವರಿಗೇನು ಕಡಿಮೆ ಆಗಲಿಲ್ಲ. ದೇವರು ಎಲ್ಲರಿಗೆ ಕೊಟ್ಟಿದ್ದರು, ಬೇಕಾದಷ್ಟು ಕೊಟ್ಟಿದ್ದರು. ಆದರೆ ಯಾವಾಗ ಈ ಸ್ವಾರ್ಥ ಬರ್ತದೆ, ನಾಳೆ ನನಗೆ ಸಿಗ್ತದೆ ಇಲ್ವೋ, ಅದಕ್ಕಾಗಿ ಇವತ್ತೇ ನಾನು ಜೋಪಾನ ಮಾಡಿ ಇಡ್ತೇನೆ, ನಾಳೆ ಯಾಕೆ ನಾನು ಕೆಲಸ ಮಾಡುವುದು, ಅದಕ್ಕೆ ಬೇಕಾದಷ್ಟು ನಾನು ಇವತ್ತೇ ಮಾಡಿ ಇಡ್ತೇನೆ. ಇದು ದೇವರ ಇಚ್ಛೆ ಅಲ್ಲ, ಇದು ಮನುಷ್ಯನ ಇಚ್ಛೆ. ಹೇಗೆ ಗೊತ್ತು ಆಗ್ತದೆ ಅಂತ ನೋಡಿ. ಈ ರೀತಿಯಾಗಿ ದೇವರು ಆ ಪ್ರಜೆಯನ್ನು, ಆ ಜನಾಂಗವನ್ನು 40 ವರ್ಷ ನಡೆಸಿಕೊಂಡು ಹೋದರು. 40 ವರ್ಷ. ಆ 40 ವರ್ಷಗಳಲ್ಲಿ 6 ಲಕ್ಷ ಜನರು, ಅದಕ್ಕಿಂತಲೂ ಮಿಗಿಲಾಗಿ ಯಾರು ಕೂಡ ಹಸಿವಿನಿಂದ ಸಾಯಲಿಲ್ಲ. ಎಲ್ಲಿಯಾದರೂ ಅವರು ಸತ್ತಿದ್ರೆ ಒಂದೇ ಅವರ ಆಯುಷ್ಯ ಆಯಿತು, ಇನ್ನೊಂದೇನಂತ ಹೇಳಿದ್ರೆ ಅವರ ಪಾಪಕ್ಕೆ ಈ ಶಿಕ್ಷೆಯಾಗಿ ಹಾವುಗಳು ಕಚ್ಚಿ ಅವರು ಸತ್ತು ಹೋದರು ವಿನಃ ಆಹಾರ ಸಿಗದೆ ಅವರು ಸತ್ತು ಹೋಗಲಿಲ್ಲ. ನಮ್ಮಲ್ಲಿ ಒಂದು ರೀತಿಯ ಅಂಜಿಕೆ ಉಂಟು, ಹೆದರಿಕೆ, ನಾಳೆ ನನಗೆ ಬೇಕಾದಷ್ಟು ಸಿಗ್ತದೋ ಇಲ್ಲ ಅಂತ ಹೇಳಿಕೊಂಡು. ಕೆಲವು ಮಠಗಳಿವೆ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾಳೆ ಬಗ್ಗೆ ಯೋಚನೆ ಮಾಡುವುದಿಲ್ಲ, ಇವತ್ತಿನ ಬಗ್ಗೆ ಮಾತ್ರ ಯೋಚನೆ ಮಾಡೋದವರು. ಮತ್ತೆ ಅವರು ಇವತ್ತಿಗಾಗಿ ಮಾತ್ರ ಬದುಕ್ತಾರೆ. ಆಗ ಏನಾಗ್ತದೆ ಅಂತ ಹೇಳ್ತಾರೆ, ಒಬ್ಬರು ಇನ್ನೊಬ್ಬರಲ್ಲಿ ಏನು ಮಾಡೋದಿಲ್ಲ ಅಂತ ಹೇಳಿದ್ರೆ, ಅವರು ಈ ದ್ವೇಷ, ವೈಷಮ್ಯ ಅಥವಾ ಕೆಡುಕನ್ನು ಬಯಸುವುದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಬದುಕುವುದು ಇವತ್ತಿಗೋಸ್ಕರ ಮಾತ್ರ ನೋಡಿ. ಆದರೆ ಈ ಪೈಪೋಟಿಯ ಪ್ರಪಂಚದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಂಥ ಒಂದು ಆ ಮನೋಭಾವಕ್ಕೆ, ಜೀವನಕ್ಕೆ ಕುತ್ತು ಬಿದ್ದಿದೆ. ಯಾಕಂತ ಹೇಳಿದ್ರೆ ಈ ಪೈಪೋಟಿಯ ಈ ಪ್ರಪಂಚ, ಮನುಷ್ಯನ ಸ್ವಾರ್ಥ ಇದನ್ನೆಲ್ಲ ಅಡಗಿಸಿಬಿಟ್ಟಿದೆ. ನಾನು ಹೇಳಿದೆ, ಮಠದಲ್ಲಿ ಒಂದು ಕನ್ಯಾ ಮಠದಲ್ಲಿ, ಕನ್ಯಾ ಸ್ತ್ರೀಯರು ವಾಸಿಸುವಂಥ ಮಠದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅವರ ಹತ್ರ ಆ ದಿವಸಕ್ಕೆ ಬೇಕಾದದ್ದು ಮಾತ್ರ ಅವರು ಅಪೇಕ್ಷಿಸ್ತಾರೆ. ಆದರೆ ಮಧ್ಯಾಹ್ನ ಆಗುವ ತನಕ ಅವರ ಹತ್ರ ಏನು ಇದ್ದಿಲ್ಲ ಊಟಕ್ಕೆ. ಒಂದು ರೀತಿಯ ಭಯ ಕೂಡ ಇತ್ತು, ಇವತ್ತು ನಮಗೆ ಏನಾದರೂ ಸಿಗ್ಬೋದು, ಯಾರಾದರೂ ತರಬಹುದು ಅಂತ ಹೇಳಿಕೊಂಡು. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ದೇವರಲ್ಲಿ ವಿಶ್ವಾಸ ಇಟ್ಟು ಪ್ರಾರ್ಥನೆ ಮಾಡಿದರು. ಒಂದು ವೇಳೆ ಇಲ್ಲದಿದ್ದರೂ ಕೂಡ ಆ ದಿವಸ ಅವರು ಹಾಗೇನೆ ಇರಲಿಕ್ಕೆ ಕೂಡ ಅವರು ಮನಸ್ಸು ಮಾಡಿದರು. ಸಿಕ್ಕಿದರೆ ಸಿಗ್ತದೆ, ಸಿಗದಿದ್ದರೂ ಕೂಡ ನಾವು ದೇವರ ಮೇಲೆ ನಂಬಿಕೊಂಡು ಈ ದಿವಸವನ್ನು ನಾವು ಜೀವಿಸ್ತೇವೆ ಅಂತ ಹೇಳಿಕೊಂಡು. ಪ್ರಿಯರೇ, ಇದು ದೇವರ ಮೇಲಿನ ನಂಬಿಕೆ. ಅವರು ಪ್ರಾರ್ಥನೆ ಮಾಡಿದರು. ಆದರೆ ಯಾರೋ ಒಬ್ಬರು ಅವರಿಗೆ ಆ ಕನ್ಯಾ ಸ್ತ್ರೀಯರ ಬಗ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಆದರೆ ಅವರು ಪ್ರಾರ್ಥನೆ ಮಾಡಿ ಬರುವಾಗ ಅವರ ಆ ಮಠದ ಹೊರಗೆ ಅವರಿಗೆ ಬೇಕಾದಷ್ಟು ಆಹಾರವನ್ನು ಇಟ್ಟು ಹೋಗಿದ್ದರು. ಪ್ರಿಯರೇ, ದೇವರ ಮೇಲೆ ಯಾರು ನಂಬಿಕೊಂಡು ಇದು ಏನಂತ ಹೇಳಿದರೆ, ನಾನು ನಿನ್ನಲ್ಲಿ ನಂಬುತ್ತೇನೆ ದೇವರೇ, ಈ ರೀತಿಯ ಪ್ರಾರ್ಥನೆ ಅಲ್ಲ. ನಿಜವಾಗಿಯೂ ಆ ಹೃದಯಾಳದಿಂದ ಬಂದಂಥ ಪ್ರಾರ್ಥನೆ ದೇವರಲ್ಲಿ ತಲುಪಿದರೆ ಅವರು ಯಾವತ್ತೂ ಕೂಡ ಕಾಯ್ದು ಕಾಪಾಡ್ತಾರೆ, ಅವರು ಕೈ ಬಿಡುವುದಿಲ್ಲ. ಅದಕ್ಕಾಗಿ ದೇವರ ಇಚ್ಛೆ ಏನಂತ ಹೇಳಿದರೆ, ನಾವು ಒಬ್ಬರು ಇನ್ನೊಬ್ಬರ ಹತ್ರ ಹಂಚಿಕೊಳ್ಬೇಕು, ಒಬ್ಬರು ಇನ್ನೊಬ್ಬರ ಹತ್ರ ಹಂಚಿಕೊಳ್ಬೇಕು, ಸ್ವಾರ್ಥಿಗಳಾಗಬಾರ್ದು. ಯಾಕಂತ ಹೇಳ್ತಾರೆ, ಎಲ್ಲರೂ ಕೂಡ ದೇವರ ಮಕ್ಕಳು. ಒಂದು ವೇಳೆ ಅಂತರ ಅದು ಇದ್ದದ್ರೆ ಅದು ನಾವು ಅದನ್ನು ಮಾಡಿದ್ದೇವೆ ಹೊರತು ದೇವರದನ್ನು ಮಾಡಲಿಲ್ಲ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಾವು ಮಾಡಿದ ತಪ್ಪುಗಳನ್ನು ಕ್ಷಮಿಸಿರಿ. ಈ ಪ್ರಪಂಚದಲ್ಲಿ ಜೀವಿಸುವಂಥ ಯಾವ ವ್ಯಕ್ತಿಗೆ ಈ ಕ್ಷಮಾದಾನ ಬೇಡ? ಯಾರೂ ಕೂಡ ಇಲ್ಲ. ಎಷ್ಟು ಪುಣ್ಯ ಪುರುಷರಾಗಿದ್ದರೂ ಕೂಡ ಸ್ವಲ್ಪ ತಪ್ಪು ಅವರಲ್ಲಿ ಆಗಿಯೇ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಪರಿಪೂರ್ಣರಲ್ಲ, ನಾವು ಪರಿಪೂರ್ಣರಲ್ಲ. We are not perfect. ದೇವರು ಒಬ್ಬರು ಮಾತ್ರ ಪರಿಪೂರ್ಣರು. ನಾವೆಲ್ಲರೂ ಕೂಡ ಒಂದಥವಾ ಇನ್ನೊಂದು ರೀತಿಯಲ್ಲಿ ತಪ್ಪು ಮಾಡುವವರೇ. ಅದಕ್ಕಾಗಿ ನಮಗೆ ಕ್ಷಮೆ ಬೇಕೇ ಬೇಕು. ಈಗ ನಾವು ಆ ಕ್ಷಮೆಯನ್ನು ದೇವರ ಹತ್ರ ನಾವು ಬೇಡಿಕೊಳ್ಬೇಕು. ದೇವರು ನಮಗೆ ಕ್ಷಮೆಯನ್ನು ನೀಡ್ತಾರೆ. ಆದರೆ ಆ ಕ್ಷಮೆ ನಮ್ಮಿಂದ ಇನ್ನೊಬ್ಬರಿಗೆ ಹರಿದು ಹೋಗಬೇಕು. ಅದನ್ನು ನಾವು ನಿಲ್ಲಿಸಲಿಕ್ಕೆ ಆಗಲ್ಲ. ಯಾವ ರೀತಿ ನೀರು ಹರಿದು ಹೋಗ್ತದೆ, ಅದೇ ಪ್ರಕಾರ ಈ ಕ್ಷಮೆ ಕೂಡ ನಮ್ಮ ಮುಖಾಂತರ ಇನ್ನೊಬ್ಬರಿಗೆ ಹರಿದು ಹೋಗಬೇಕು. ನಾವದನ್ನು ಮುಚ್ಚಿಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಈ ಕ್ಷಮೆಯ ಸ್ವಭಾವ ಏನಂತ ಹೇಳಿದ್ರೆ ನಾವು ನಮ್ಮಿಂದ ಇನ್ನೊಬ್ಬರಿಗೆ ಹರಿಯಲಿಕ್ಕೆ ಬಿಡುವುದು. ಅದಕ್ಕಾಗಿ ನೋಡಿ, ಯೇಸು ಸ್ವಾಮಿ ಈ ಪ್ರಾರ್ಥನೆಯನ್ನು ಕಲಿಸುವಾಗ ನಮಗೆ ಹೇಗೆ ಕಲಿಸಿದ್ದಾರೆ ಅಂತ ಹೇಳಿದ್ರೆ, ನಾವು ಯಾವ ರೀತಿ ಇನ್ನೊಬ್ಬರಿಗೆ ಕ್ಷಮಿಸ್ತೇವೆ ತಪ್ಪು ಮಾಡಿದಾಗ, ಅದೇ ರೀತಿ ದೇವರೇ ನಮ್ಮನ್ನು ನೀನು ಕೂಡ ಕ್ಷಮಿಸು. ಅರ್ಥ ಏನಂತ ಹೇಳಿದ್ರೆ, ನಾನು ಒಂದು ವೇಳೆ ಇನ್ನೊಬ್ಬನಿಗೆ ಅಥವಾ ಇನ್ನೊಬ್ಬಳಿಗೆ ಕ್ಷಮಿಸಲಿಕ್ಕೆ ಸಿದ್ಧರಿಲ್ಲದಿದ್ದರೆ, ತಯಾರಿಲ್ಲದಿದ್ದರೆ ಆ ದೇವರಲ್ಲಿ ಕ್ಷಮೆಯನ್ನು ಬೇಡಲಿಕ್ಕೆ ನಾವು ಯೋಗ್ಯರಲ್ಲ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ತಪ್ಪಿ ಬೀಳುತ್ತೇವೆ. ಅದೇ ಪ್ರಕಾರ ಅನೇಕ ಜನರು ನಮ್ಮ ವಿರುದ್ಧ ಕೂಡ ತಪ್ಪಿ ಬೀಳ್ತಾರೆ. ಏನೋ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಇರಬಹುದು, ಆದರೆ ನಮಗೆ ಯಾವ ರೀತಿ ಕ್ಷಮೆ ಬೇಕು ಅದೇ ಪ್ರಕಾರ ನಾವು ಇತರರಿಗೆ ಕೂಡ ಕ್ಷಮೆ ನೀಡಲಿಕ್ಕೆ ಸಿದ್ಧರಾಗಿರಬೇಕು. ನಾವು ಈ ವಿಚಾರದಲ್ಲಿ ಜಿಪುಣರಾಗಿರಬಾರ್ದು, ಸರಿಯಲ್ಲ. ದೇವರಿಂದ ಅಪೇಕ್ಷಿಸುತ್ತೇವೆ, ನಾವು ಇತರರಿಗೆ ಕೂಡ ಅದನ್ನು ಕೊಡಲಿಕ್ಕೆ ಸಿದ್ಧರಾಗಿರ್ಬೇಕು, ಸ್ವಾರ್ಥಿಗಳಾಗಿರಬಾರ್ದು. ಕ್ಷಮೆಯ ಸ್ವಭಾವನೇ ಅದೇ, ಅದು ಹಂಚಿಕೊಳ್ಳುವಂಥದ್ದು, ನಾವು ಹರಿಲಿಕ್ಕೆ ಬಿಡುವಂಥದ್ದು ಸ್ವಭಾವ. ಎಷ್ಟು ಈ ಬಗ್ಗೆ ನಾವು ಪ್ರಾರ್ಥನೆ ಮಾಡಿದರೆ, ಧ್ಯಾನ ಮಾಡಿದರೂ ಕೂಡ ಈ ಒಂದು ಹಠಮಾರಿತನ ನಮ್ಮಲ್ಲಿ ಇರುವುದನ್ನು ಕಾಣ್ತೇವೆ. ನಾವು ಎಷ್ಟು ಧ್ಯಾನಕೂಟ ಪ್ರಾರ್ಥನೆ ಮಾಡ್ತೇವೆ, ಈ ಶಿಲುಬೆ ಹಾದಿಯ ಭಕ್ತಿಯನ್ನು ಮಾಡ್ತೇವೆ, ಆದರೆ ಈ ಅಂಗಳದಲ್ಲಿನ ಆಚೆ ಬದಿಯಲ್ಲಿರುವಂಥ ಈ ಕುಟುಂಬದ ಹತ್ರ ನಮಗೆ ಮಾತಾಡಲಿಕ್ಕೆ ಬೇಡ. ಯಾವ ರೀತಿಯ ಭಕ್ತಿ ಪ್ರಿಯರೇ, ಯಾವ ರೀತಿಯ ಈ ಬಲಿದಾನವನ್ನು ನಾವು ಅರ್ಪಿಸುತ್ತೇವೆ. ಅದೇ ಅಂಗಳದ ಆಚೆ ಕಡೆಯಲ್ಲಿರುವಂಥ ಮನೆಯವರ ಹತ್ರ ಮಾತಾಡಲಿಕ್ಕೆ ಬೇಡ. ಹೇಗೆ ನಮ್ಮ ಪ್ರಾರ್ಥನೆ ದೇವರಿಗೆ ತಲುಪುವುದು? ಯಾವ ರೀತಿಯ ಭಕ್ತಿ?
ಇದು ಗೊತ್ತಿಲ್ಲ ಅಂತ ಅಲ್ಲ, ತಿಳುವಳಿಕೆ ಇಲ್ಲ ಅಂತ ಅಲ್ಲ, ತಿಳುವಳಿಕೆ ಉಂಟು. ಆದರೂ ಕೂಡ ಈ ನಮ್ಮ ಅಹಂ ಒಳಗೆ ಉಂಟು, ಅದು ಬಿಡಲ್ಲ ಆಚೆಗೆ ಹೋಗ್ಲಿಕ್ಕೆ. ಅದರ ಅರ್ಥ ಏನಂತ ಹೇಳಿದ್ರೆ, ದೇವರು ಇಲ್ಲದಿದ್ದರೂ ಕೂಡ ಚಿಂತೆ ಇಲ್ಲ, ಈ ಅಹಮ್ಮನ್ನು ನಾನು ಬಿಟ್ಟು ಕೊಡ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿಕೊಂಡು. ಎಷ್ಟೊಂದು ದುರಾದೃಷ್ಟದ ಸಂಗತಿ ಇದು. ಕೊನೆಯದಾಗಿ ಯೇಸು ಸ್ವಾಮಿ ಪ್ರಾರ್ಥನೆಯಲ್ಲಿ ನಮ್ಗೇನು ಕಲಿಸ್ತಾರ ಅಂತ ಹೇಳಿದ್ರೆ, ನಮ್ಮನ್ನು ಶೋಧನೆಗೆ ಒಳಪಡಿಸ್ಲಿಕ್ಕೆ ನಮಗೆ ಶೋಧನೆಗೆ ಒಳಗಾಗ್ಲಿಕ್ಕೆ ಬಿಡಬೇಡ ದೇವರೇ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ ನಾವು. ಯೇಸು ಸ್ವಾಮಿ ಇದನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಶೋಧನೆಗೆ ಒಳಪಡಿಸಬೇಡ ಅಂತ ಹೇಳಿದ್ರೆ ದೇವರು ನಮ್ಮನ್ನು ಕೈ ಹಿಡಿದುಕೊಂಡು ಶೋಧನೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲ, ದೇವರು ನಮ್ಮನ್ನು ಶೋಧನೆಗೆ ಕರ್ಕೊಂಡು ಹೋಗಲ್ಲ. ಮತ್ತೆ ಇದರ ಅರ್ಥ ಏನು? ಅರ್ಥ ಏನಂತ ಹೇಳಿದ್ರೆ, ನಮಗೆ ಶೋಧನೆಗಳು ಬರ್ತವೆ. ದೇವರ ಕುಮಾರ ಯೇಸು ಸ್ವಾಮಿಗೆ ಕೂಡ ಶೋಧನೆ ಬಂತು. ಅರ್ಥ ಏನಂತ ಹೇಳಿದ್ರೆ, ಆ ಶೋಧನೆಗೆ ಒಳಗಾಗ್ಲಿಕ್ಕೆ ನಮಗೆ ಬಿಡಬೇಡ ದೇವರೇ ಅಂತ ಅರ್ಥ. ಒಳಪಡಿಸಬೇಡ ಅಂತ ಹೇಳಿದ್ರೆ ದೇವರು ನಮ್ಮನ್ನು ಒಳಪಡಿಸ್ತಾರೆ ಎಂಬ ಅರ್ಥ ಅಲ್ಲ. ಅದಕ್ಕಾಗಿ ನೀನು ದಯಮಾಡಿ ನನ್ನನ್ನು ಒಳಪಡಿಸಬೇಡ ಅಲ್ಲ. ಶೋಧನೆಗಳು ಬರ್ತವೆ, ಆಗ ಆ ಶೋಧನೆಗೆ ಒಳಗಾಗ್ಲಿಕ್ಕೆ ನನಗೆ ಬಿಡಬೇಡ ದೇವರೇ, ಕಾಪಾಡು ದೇವರೇ ಅಂತ ಇದರ ಅರ್ಥ. ಪ್ರಿಯರೇ, ಎಷ್ಟು ಸುಂದರವಾದ ಪ್ರಾರ್ಥನೆಯನ್ನು ಯೇಸು ಸ್ವಾಮಿಗೆ ನಮಗೆ ಕಲಿಸಿಕೊಟ್ಟಿದ್ದಾರೆ. ಈ ಪ್ರಾರ್ಥನೆಯನ್ನು ಅನೇಕ ಬಾರಿ ನಾವು ಹೇಳಿದ್ದೇವೆ, ಹೇಳ್ತೇವೆ. ನಾವದನ್ನು ಈ ದೊಡ್ಡ ಪ್ರಾರ್ಥನೆ, ಉತ್ತಮವಾದ ಪ್ರಾರ್ಥನೆ, ಅದನ್ನು ನಾವು ಬಾಯಪಾಠ ಕಲಿತಿದ್ದೇವೆ, ನಮ್ಮ ಮನಸ್ಸಿನಲ್ಲಿ ಅದು ಉಂಟು. ಅದಕ್ಕಾಗಿ ನಮ್ಗೆ ಯಾವಾಗ ಹೇಳಲಿಕ್ಕೆ ಬೇಕು ಅದನ್ನು ಹೇಳ್ತೇವೆ. ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ಯೋಚನೆ ಮಾಡದೆ ಆ ಶಬ್ದಗಳು ನಮ್ಮ ಬಾಯಿಂದ ಹರಿಯುತ್ತವೆ. ನಾವು ಏನು ಪ್ರಾರ್ಥನೆ ಮಾಡಿದ್ದೇವೆ ಅದರ ಅರ್ಥ ಏನಂತ ನಮಗೆ ತಿಳಿದಿರುವುದಿಲ್ಲ. ಅದಕ್ಕಾಗಿ ಅವಸರದಿಂದ ಮಾಡಿ ಅಥವಾ ಹೇಳಿ ಪ್ರಾರ್ಥನೆಯನ್ನು ನಾವು ಮುಗಿಸ್ತೇವೆ. ಇಲ್ಲ, ಈ ಪ್ರಾರ್ಥನೆ ನಿಜವಾಗಿಯೂ ನಾವು ಧ್ಯಾನ ಮಾಡಿ ಈ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಹೋದರೆ ತುಂಬ ಸಮಯ ಬೇಕು ನಮಗೆ, ತುಂಬ ಸಮಯ ಬೇಕು. ಯಾಕಂತ ಹೇಳಿದ್ರೆ ಇಷ್ಟೊಂದು ಆಳವಾದ ಅರ್ಥಭರಿತವಾದಂಥ ಪ್ರಾರ್ಥನೆ, ದೇವರೇ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಈ ಭೂಲೋಕದಲ್ಲಿಯೂ ನೆರವೇರಲಿ. ನೋಡಿ, ನಮಗೆ ಬೇಕಾದಂಥ ಆಹಾರವನ್ನು ಇಂದು ನಮಗೆ ಕೊಡಿರಿ, ಇತರರಿಗೆ ಏನು ಬೇಕೋ ಹಂಚಲಿಕ್ಕೆ ಬೇಕಾದಂಥ ಉದಾರ ಮನಸ್ಸು ನಮಗೆ ನೀಡಿರಿ ಅಂತ ಹೇಳಿಕೊಂಡು, ನಮಗೆ ಕ್ಷಮೆ ಬೇಕು, ನಾವು ಕೂಡ ಇತರಲ್ಲಿ ಕ್ಷಮೆ ನೀಡಲಿಕ್ಕೆ ತಯಾರಾಗಿರಬೇಕು. ಕರ್ತರಾದ ದೇವರೇ, ಇಷ್ಟೊಂದು ಅರ್ಥಪೂರ್ಣವಾದಂಥ ಪ್ರಾರ್ಥನೆಯನ್ನು ನಿಮ್ಮ ಕುಮಾರ ಯೇಸು ಸ್ವಾಮಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಈ ಪ್ರಾರ್ಥನೆ ಆಳವನ್ನು, ಅರ್ಥವನ್ನು ನಾವು ಅರಿತುಕೊಂಡು ದಿನನಿತ್ಯವೂ ಅರ್ಥಪೂರ್ಣವಾಗಿ ಈ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಮಗೆ ಬೇಕಾದಂಥ ಆ ಒಂದು ಕೃಪೆಯನ್ನು ದಯಪಾಲಿಸಿರಿ. ಹಾಗೆಯೇ ಇತರ ಯಾವುದೇ ಪ್ರಾರ್ಥನೆಗಳನ್ನು ಮಾಡುವಾಗ ನಾವು ಅದರ ಅರ್ಥವನ್ನು ತಿಳಿದುಕೊಂಡು ನಮ್ಮ ಹೃದಯದಿಂದ ಸಂಪೂರ್ಣ ಮನಸ್ಸಿಂದ ಈ ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಬೇಕಾದಂಥ ಕೃಪಾವರಗಳನ್ನು ನೀಡಿರಿ. ಈ ಪ್ರಾರ್ಥನೆಯಲ್ಲಿ ಭಾಗವಹಿಸ್ತಿರುವಂಥ ಎಲ್ಲ ಸಹೋದರ ಸಹೋದರಿಯರ ಮೇಲೆ ಆರೋಗ್ಯದ ಹಾಗೂ ನೆಮ್ಮದಿಯ ಭಾಗ್ಯವನ್ನು ದಯಪಾಲಿಸಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ, ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.